ಚೀನಾದ ನಕಲಿ ಬೆಳ್ಳುಳ್ಳಿ ಮಾರ್ಕೆಟ್ನಲ್ಲಿ ಅತ್ಯುತ್ತಮ ಬೆಳ್ಳುಳ್ಳಿ ಸೆಲೆಕ್ಟ್ ಮಾಡುವ ಟೆಕ್ನಿಕ್ ಇಲ್ಲಿದೆ ನೋಡಿ. ನೀವು ತಿನ್ನುವ ಬೆಳ್ಳುಳ್ಳಿ ಸೇಫ್ ಅಲ್ಲ ಎಂದು ಅಮೆರಿಕ ಹೇಳುತ್ತಿದೆ. ಹಾಗಾದರೆ ನಮಗೆ ಬೆಳ್ಳುಳ್ಳಿ ಯಾವ ದೇಶದಿಂದ ಬರುತ್ತಿದೆ ಮತ್ತು ಅದು ಆರೋಗ್ಯಕ್ಕೆ ಒಳ್ಳೆಯದಲ್ಲ ಎನ್ನಲು ಕಾರಣವೇನು? ಬನ್ನಿ ತಿಳಿದುಕೊಳ್ಳೋಣ. ಬೆಳ್ಳುಳ್ಳಿ ಗಟ್ಟಿಯಾಗಿರಬೇಕು. ಸಾಮಾನ್ಯವಾಗಿ ತಾಜಾ ಬೆಳ್ಳುಳ್ಳಿ ಮುಟ್ಟಲು ಕಲ್ಲಿನಂತೆ ಇರುತ್ತದೆ. ಬೇರೆ ಬಗೆಯ ಬೆಳ್ಳುಳ್ಳಿಗಳಿಗೆ ಹೋಲಿಸಿದರೆ ತೂಕ ಕೂಡ ಜಾಸ್ತಿ ಇರುತ್ತದೆ. ಗಟ್ಟಿಯಾದ ಬೆಳ್ಳುಳ್ಳಿ ನಿಮ್ಮ ಆಯ್ಕೆಯಾಗಿದ್ದರೆ ಅದು ಹೆಚ್ಚು ದಿನಗಳ ಕಾಲ ತಾಜಾ ಆಗಿ ಉಳಿಯುತ್ತದೆ ಮತ್ತು ಕೊಳೆತು ಹೋಗುವುದಿಲ್ಲ. ಎಸಳುಗಳನ್ನು ಚೆಕ್ ಮಾಡಿ. ಬೆಳ್ಳುಳ್ಳಿಯನ್ನು ಕೊಳ್ಳುವ ಮುಂಚೆ ಒಂದು ಅಥವಾ ಎರಡು ಎಸಳುಗಳನ್ನು ಬೆಳ್ಳುಳ್ಳಿಯಿಂದ ಬೇರ್ಪಡಿಸಿ ಚೆಕ್ ಮಾಡಿ ನೋಡಿ. ಅವುಗಳ ಮೇಲೆ ಯಾವುದೇ ಕಪ್ಪು ಕಲೆಗಳು ಇಲ್ಲದಿದ್ದರೆ, ನೋಡಲು ಚೆನ್ನಾಗಿದ್ದರೆ ನಿಮಗೆ ಗೊತ್ತಾಗುತ್ತದೆ ಅಂತಹ ಬೆಳ್ಳುಳ್ಳಿ ಬಳಸಲು ಆರೋಗ್ಯಕರವೆಂದು. ಬಿಗುವಿನ ಸಿಪ್ಪೆ ಬಹಳ ಮುಖ್ಯ. ಬೆಳ್ಳುಳ್ಳಿಗೆ ಅದು ಸಿಪ್ಪೆ ಅಂಟಿಕೊಂಡಿದ್ದರೆ ಅದು ಬಹಳ ಮುಖ್ಯವಾದ ಅಂಶವಾಗಿರುತ್ತದೆ. ಬೆಳ್ಳುಳ್ಳಿಯ ಸಿಪ್ಪೆ ಬಗ್ಗೆ ಎಚ್ಚರ ವಹಿಸಿ. ಲೂಸಾದ ಸಿಪ್ಪೆ ಇದ್ದರೆ ಅಂತಹ ಬೆಳ್ಳುಳ್ಳಿ ಹಳೆಯದ್ದು ಮತ್ತು ಹಾಳಾಗಿರುತ್ತದೆ. ಕೆಲವೊಮ್ಮೆ ಬೆಳ್ಳುಳ್ಳಿ ತೇವಾಂಶ ಕೂಡ ಒಳಗಾಗಿರಬಹುದು. ಇದರಿಂದ ಬೆಳ್ಳುಳ್ಳಿಯ ಗುಣಮಟ್ಟ ಕುಸಿದಿರುತ್ತದೆ. ಮೊಳಕೆ ಬಂದ ಬೆಳ್ಳುಳ್ಳಿ. ಒಂದು ವೇಳೆ ನೀವು ತೆಗೆದುಕೊಳ್ಳುವ ಬೆಳ್ಳುಳ್ಳಿಯಲ್ಲಿ ಹಸಿಯಾದ ಮೊಳಕೆಗಳು ಕಾಣಿಸಿದರೆ ಅಂತಹ ಬೆಳ್ಳುಳ್ಳಿ ತಿನ್ನಲು ಚೆನ್ನಾಗಿರುವುದಿಲ್ಲ. ಒಂದು ರೀತಿ ಕಹಿ ಅನುಭವವಾಗುತ್ತದೆ. ಇದರಿಂದ ನಿಮ್ಮ ಆಹಾರ ಕೂಡ ಚೆನ್ನಾಗಿ ತಯಾರಾಗುವುದಿಲ್ಲ. ರುಚಿಯಲ್ಲೂ ಕೂಡ ನೀವು ವ್ಯತ್ಯಾಸ ಕಾಣಬೇಕಾಗುತ್ತದೆ. ಬೆಳ್ಳುಳ್ಳಿಯ ವಾಸನೆ ನೋಡಿ. ಬೆಳ್ಳುಳ್ಳಿಯ ವಾಸನೆ ನಿಮಗೆ ಗೊತ್ತೇ ಇದೆ. ಹೊಸ ಬೆಳ್ಳುಳ್ಳಿ ಅಥವಾ ತಾಜಾ ಬೆಳ್ಳುಳ್ಳಿ ಎಷ್ಟು ಗಾಢವಾದ ವಾಸನೆ ಇರುತ್ತದೆ ಎಂದು ನಿಮಗೆ ತಿಳಿದಿರುತ್ತದೆ. ಒಂದು ವೇಳೆ ವಾಸನೆ ಬೇರೆ ತರಹ ಬಂದರೆ ಅಂತಹ ಬೆಳ್ಳುಳ್ಳಿಯನ್ನು ಆಯ್ಕೆ ಮಾಡಬೇಡಿ. ಇದಕ್ಕಾಗಿ ನೀವು ಬೆಳ್ಳುಳ್ಳಿಯನ್ನು ಸ್ವಲ್ಪ ಗಿಲ್ಲಿ ನೋಡಿ. ಬೆಳ್ಳುಳ್ಳಿಯ ಗಾತ್ರ. ಮಾರುಕಟ್ಟೆಯಲ್ಲಿ ಬೇರೆ ಬೇರೆ ಗಾತ್ರದ ಬೆಳ್ಳುಳ್ಳಿ ಸಿಗುತ್ತವೆ. ಸಣ್ಣ ಗಾತ್ರದ ಬೆಳ್ಳುಳ್ಳಿ ಹೆಚ್ಚು ಗಾಢವಾದ ವಾಸನೆಯನ್ನು ಹೊಂದಿರುತ್ತದೆ. ಆದರೆ ದೊಡ್ಡ ಗಾತ್ರದ ಬೆಳ್ಳುಳ್ಳಿ ಅಷ್ಟೊಂದು ಗಾಢ ವಾಸನೆಯನ್ನು ಹೊಂದಿರುವುದಿಲ್ಲ. ಒಟ್ಟಿನಲ್ಲಿ ಬೆಳ್ಳುಳ್ಳಿಯ ವಾಸನೆ ನಿಮಗೆ ಅನುಭವವಾಗಿರುತ್ತದೆ. ಅಂತಹ ಬೆಳ್ಳುಳ್ಳಿಯನ್ನು ಖರೀದಿಸಲು ಮುಂದಾಗಿ. ಸಾವಯವ ಬೆಳ್ಳುಳ್ಳಿ ಖರೀದಿ ಮಾಡಿ. ಸಾಧ್ಯವಾದಷ್ಟು ಸಾವಯವ ಅಥವಾ ಹತ್ತಿರದಲ್ಲೇ ಬೆಳೆದ ಬೆಳ್ಳುಳ್ಳಿಯನ್ನು ಖರೀದಿಸಿ. ಇದರಿಂದ ಬೆಳ್ಳುಳ್ಳಿ ಗುಣಮಟ್ಟ ಚೆನ್ನಾಗಿರುತ್ತದೆ. ದೂರದ ಪ್ರದೇಶಗಳಿಂದ ಬಂದ ಬೆಳ್ಳುಳ್ಳಿ ಹಾಳಾಗಿರುವ ಸಾಧ್ಯತೆ ಹೆಚ್ಚಾಗಿರುತ್ತದೆ. ಬೆಳ್ಳುಳ್ಳಿ ಶೇಖರಣೆ ಕೂಡ ಇಲ್ಲಿ ಬಹಳ ಮುಖ್ಯವಾದ ಅಂಶವಾಗಿರುತ್ತದೆ.